ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೆ Congress ನ ಹೈಕಮಾಂಡ್ ರಣತಂತ್ರವನ್ನ ರೂಪಿಸ್ತಾ ಇದೆ. ಪಂಚರಾಜ್ಯ ಸೋಲಿನ ಬಳಿಕ Congress ಹೈಕಮಾಂಡ್ ಫುಲ್ ಆಕ್ಟಿವ್ ಆಗಿದೆ. ಐದು ರಾಜ್ಯಗಳ ಪೈಕಿ ಮೂರು ರಾಜ್ಯದಲ್ಲಿ ಕಮಲ ಅರಳಿರುವಂತದ್ದು. ಈಗ BJP ಸರ್ಕಾರ ಅಲ್ಲಿ ನಡೀತಾ ಇದೆ. ಇದರ ಬೆನ್ನಲ್ಲೇ ಈಗ Congress ನ ನಾಯಕರು ಅಖಾಡಕ್ಕೆ ಇಳಿತಾ ಇದ್ದಾರೆ. ಪಂಚರಾಜ್ಯಗಳ ಸೋಲು ಏನಿತ್ತು, Congress ಗೆ ಸಾಕಷ್ಟು ಪಾಠಗಳನ್ನ ಕಲಿಸಿದೆ. ಅತ್ಯಂತ ಭರವಸೆಯನ್ನ, ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ನಾವು ಅಟ್ಲೀಸ್ಟ್ ಮೂರು ರಾಜ್ಯಗಳಲ್ಲಿ ಗೆಲುವನ್ನ ಸಾಧಿಸ್ತೀವಿ ಅಂತ ಪಂಚರಾಜ್ಯಗಳ ಚುನಾವಣೆಯಲ್ಲಿ. ಅದು ಕೂಡ ಲೋಕಸಭಾ ಚುನಾವಣೆಯ ಸೆಮಿಫೈನಲ್ ಎರಡು ರಾಷ್ಟ್ರೀಯ ಪಕ್ಷಗಳ ನಡುವಿನ ಜಿದ್ದಾಜಿದ್ದಿ ಇದ್ದದ್ದು ಪಂಚರಾಜ್ಯಗಳ ಚುನಾವಣೆಯಲ್ಲಿ. BJP ವರ್ಸಸ್ Congress ನೇರ ಪೈಪೋಟಿ ಇತ್ತು. ಈ ಪೈಪೋಟಿಯಲ್ಲಿ Congress ಜಯ ಸಾಧಿಸುತ್ತೆ ಅಂತ Congress ನ ನಾಯಕರು ಅಂದುಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಆ ಸೋಲು Congress ಗೆ ಸಾಕಷ್ಟು ಪಾಠವನ್ನ ಕಲಿಸಿದೆ. ಇದರ ನಡುವೆ ಈಗ ಮತ್ತೆ ಆಕ್ಟಿವ್ ಆಗಿರುವಂತದ್ದು Congress. Congress ಸಂಸ್ಥಾಪನಾ ದಿನದಂದೇ Congress ಮೆಗಾ ಜಾಥಾವನ್ನ ಹಮ್ಮಿಕೊಂಡಿದೆ. ಮೆಗಾ ಜಾಥಾಗೆ Congress ಕಲಿಗಳು ಎಲ್ಲಾ ರೀತಿಯ ಸಿದ್ಧತೆಯನ್ನು ಕೂಡ ನಡೆಸಿದ್ದಾರೆ. ಪ್ರಮುಖವಾಗಿ ನಾಗಪುರದಲ್ಲಿ ನಡೆಯುವಂತಹ ಕಾರ್ಯಕ್ರಮ ಇದು. ಆರ್ ಎಸ್ ಎಸ್ಗೆ ಟಕ್ಕರ್ ಅನ್ನ ಕೊಡಬೇಕು ಅಂತ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ನಾಗಪುರದಲ್ಲಿಯೇ ಆರ್ ಎಸ್ ಎಸ್ ನ ಪ್ರಧಾನ ಕೇಂದ್ರ ಕಚೇರಿ ಇರುವಂತದ್ದು. ಹೀಗಾಗಿ ಅಲ್ಲೇ Congress ಲೋಕಸಭಾ ಚುನಾವಣೆಗೆ ರಣಕಹಳೆಯನ್ನ ಮೊಳಗಿಸುತ್ತೆ. ಇವತ್ತು Congress ಜಾಥಾ ಮೂಲಕ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೆ ಹಾಗೆ ಕಾರ್ಯಕರ್ತರಲ್ಲಿ ಒಂದಿಷ್ಟು ಬೂಸ್ಟ್ ಅಪ್ ಮಾಡಲಿಕ್ಕೆ, ಉತ್ಸಾಹವನ್ನ ತುಂಬಲಿಕ್ಕೆ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಪ್ರಮುಖವಾಗಿ ಇವತ್ತಿನ ಸಮಾವೇಶ ಏನ್ ನಡೀತಾ ಇದೆ, ಏನ್ ನಡೆಯುತ್ತೆ, ಅದರಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಹತ್ತು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ಈ ಸಮಾವೇಶಕ್ಕೆ ಬರುವ ಸಾಧ್ಯತೆ ಇರುವಂತದ್ದು. ಜೊತೆಗೆ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ, Congress ನ ಅಧಿನಾಯಕಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಲ್ಲದೆ ಈ ಬೃಹತ್ ಜಾಥಾ ಏನಿದೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಜೊತೆಗೆ Congress ನ ಕಾರ್ಯಕಾರಿ ಸಮಿತಿಯ ಎಲ್ಲಾ ಸದಸ್ಯರುಗಳು ಕೂಡ ಭಾಗಿಯಾಗ್ತಾರೆ.